ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಅದ್ಭುತವಾದ ವಿಚಾರ, ಕಣ್ಣು ತೆರೆಸುವ ಸತ್ಯವೊಂದು ನಿಮ್ಮ ಮನಸ್ಸನ್ನು ಮೃದುಗೊಳಿಸುತ್ತದೆ. ಓದಿದ ನಂತರ ನಿಮಗೂ, ಕೇಳಿದ ನಂತರ ನಿಮಗೂ ಕೂಡ ಆಶ್ಚರ್ಯವಾಗುತ್ತದೆ, ನಿಮ್ಮ ಹಣ ಎಲ್ಲಿ ಹೋಗುತ್ತದೆ. ದಯವಿಟ್ಟು ಇದನ್ನು ಪೂರ್ತಿ ನೋಡಿ, ನಿಮ್ಮ ದುಡ್ಡು ಎಲ್ಲಿ ಹೋಗುತ್ತದೆ. ಮತ್ತು ಅದಕ್ಕೂ ಮುಂಚೆ ನನ್ನ Karnataka Sanchari YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಭಾರತವು ನಮ್ಮ ದೇಶದಲ್ಲಿ 4120 ಶಾಸಕರು ಮತ್ತು 462 MLCಗಳೊಂದಿಗೆ ಒಟ್ಟು 4582 ಶಾಸಕರನ್ನು ಹೊಂದಿದೆ ಇಡೀ ನಮ್ಮ ಭಾರತ ದೇಶದಲ್ಲಿ. ಪ್ರತಿ ಶಾಸಕರಿಗೆ ವೇತನ ಸೇರಿದಂತೆ ತಿಂಗಳಿಗೆ 2 ಲಕ್ಷ ರೂಪಾಯಿ ಎಂದರೆ ತಿಂಗಳಿಗೆ 31 ಕೋಟಿ 64 ಲಕ್ಷ ರೂಪಾಯಿ ಖರ್ಚಾಗುತ್ತದೆ ಇಷ್ಟು ಶಾಸಕರಿಗೆ ತಿಂಗಳಿಗೆ. ಇದರ ಪ್ರಕಾರ ವರ್ಷಕ್ಕೆ 1100 ಕೋಟಿ ರೂಪಾಯಿ ವೆಚ್ಚ ಆಗುತ್ತದೆ. ಭಾರತದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಟ್ಟು 776 ಸಂಸದರಿದ್ದಾರೆ. ಈ ಸಂಸದರಿಗೆ ಮಾಸಿಕ 5 ಲಕ್ಷ ರೂಪಾಯಿ ಅಂದರೆ ಸಂಸದರ ಒಟ್ಟು ವೇತನ ತಿಂಗಳಿಗೆ 30 ಕೋಟಿ 80 ಲಕ್ಷ ರೂಪಾಯಿ ಖರ್ಚಾಗುತ್ತದೆ. ಮತ್ತು ಪ್ರತಿ ವರ್ಷ ಈ ಸಂಸದರಿಗೆ ರೂಪಾಯಿ 465 ಕೋಟಿ 60 ಲಕ್ಷಗಳನ್ನು ವೇತನವಾಗಿ ನೀಡಲಾಗುತ್ತದೆ. ಅಂದರೆ ಭಾರತದಲ್ಲಿ ಶಾಸಕರು ಮತ್ತು ಸಂಸದರು ವರ್ಷಕ್ಕೆ 15,065 ಕೋಟಿ 60 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡುತ್ತಾರೆ. ಅರ್ಥ ಮಾಡ್ಕೊಳ್ಳಿ. ಇದು ಅವರ ಮೂಲ ವೇತನ ಮತ್ತು ಇತರ ಭತ್ಯೆಗಳು, ಅವರ ವಸತಿ, ಜೀವನಾಧಾರ, ಆಹಾರ, ಪ್ರಯಾಣ, ವೈದ್ಯಕೀಯ, ವಿದೇಶ ಪ್ರವಾಸ ಇತ್ಯಾದಿ ಅಲ್ಲದೆ ಬಹುತೇಕ ಒಂದೇ ಅಲ್ಲ, ಇನ್ನು ಬೇಕಾದಷ್ಟವೇ. ಅಂದರೆ ಈ ಶಾಸಕರು ಮತ್ತು ಸಂಸದರಿಗೆ ಸುಮಾರು 30,000 ಕೋಟಿ ರೂಪಾಯಿ. ಈಗ ಅವರ ಭದ್ರತೆಯಲ್ಲಿ ನೇಮಕಗೊಂಡ ಭದ್ರತಾ ಸಿಬ್ಬಂದಿಯ ವೇತನವನ್ನು ಪರಿಗಣಿಸಿ ಒಬ್ಬ MLAಗೆ ಇಬ್ಬರು ಅಂಗರಕ್ಷಕರು ಮತ್ತು ಸೆಕ್ಟನ್ ಹೋಮ್ ಗಾರ್ಡ್ ಎಂದರೆ ಕನಿಷ್ಠ 5 ಪೊಲೀಸರನ್ನು ಒಟ್ಟು 7 ಪೊಲೀಸರು, 7 ಗಾರ್ಡ್ ಸಂಬಳ ತಿಂಗಳಿಗೆ 35,000, 2,45,000 ರೂಪಾಯಿ ಆಗುತ್ತೆ ಟೋಟಲ್ಲು. ಇದರ ಪ್ರಕಾರ 4582 ಶಾಸಕರ ಭದ್ರತೆಗೆ ವಾರ್ಷಿಕ ವೆಚ್ಚ 9,062 ಕೋಟಿ 22 ಲಕ್ಷ ಖರ್ಚಾಗುತ್ತದೆ. ನೋಡಿ ಸ್ನೇಹಿತರೆ, ಎಷ್ಟು ದುಡ್ಡು ಇವರು ತಿಂದು ತೇಗ್ತಾ ಇದ್ದಾರೆ. ನಮ್ಮ ದುಡ್ಡು ಎಷ್ಟು?
9,062 ಕೋಟಿ 22 ಲಕ್ಷ ರೂಪಾಯಿ ಖರ್ಚಾಗುತ್ತದೆ. ಅದೇ ರೀತಿ ಸಂಸದರ ಭತ್ಯೆಗೆ ವಾರ್ಷಿಕ 164 ಕೋಟಿ ರೂಪಾಯಿ. ವಿಂಗ್ ಭದ್ರತಾ ಮುಖ್ಯಸ್ಥರು, ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು ಭದ್ರತೆಗೆ ಸುಮಾರು 16,000 ಸಿಬ್ಬಂದಿಯನ್ನು ಮೀಸಲಿಡಲಾಗಿದೆ. ಇದಕ್ಕಾಗಿ ವಾರ್ಷಿಕ ಒಟ್ಟು ವೆಚ್ಚ 776 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಇದನ್ನು ಯಾರು ತೋರಿಸಲ್ಲ, ಯಾರು ಹೇಳುವುದಿಲ್ಲ ಇದನ್ನು. ಆಡಳಿತಾರೂಢ ನಾಯಕರ ಭದ್ರತೆಗೆ ವಾರ್ಷಿಕ ಸುಮಾರು 20,000 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಅಂದರೆ ರಾಜಕಾರಣಿಗಳಿಗೆ ವಾರ್ಷಿಕ ಕನಿಷ್ಠ 50,000 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಈ ವೆಚ್ಚದಲ್ಲಿ ರಾಜ್ಯಪಾಲರ ಖರ್ಚು, ಮಾಜಿ ನಾಯಕರ, ಪಕ್ಷದ ಮುಖಂಡರ, ಪಕ್ಷದ ನಾಯಕರ ಪಿಂಚಣಿ, ಅವರ ಭದ್ರತೆ ಇತ್ಯಾದಿಗಳು ಒಳಗೊಂಡಿರುವುದಿಲ್ಲ. ಇವರದು ಬಿಟ್ಟು ಬರೀ ಅವ್ರದ್ದು ಮಾತ್ರ. ಅದನ್ನು ಸೇರಿಸಿ ಒಟ್ಟು ವೆಚ್ಚ ಸುಮಾರು 100 ಶತಕೋಟಿ ರೂಪಾಯಿಗಳು. ಈಗ ಅದರ ಬಗ್ಗೆ ಯೋಚಿಸಿ. ಪ್ರತಿ ವರ್ಷ ನಾವು ರಾಜಕಾರಣಿಗಳಿಗೆ 100 ಶತಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಖರ್ಚು ಮಾಡುತ್ತೇವೆ. ಬಡವರಿಗೆ ಪ್ರತಿಯಾಗಿ ಏನು ಪಡೆಯುತ್ತೇವೆ? ಏನಿಲ್ಲ, ಮಣ್ಣಂಗಟ್ಟಿ ಸುಮ್ಮನೆ ಭಯಪಡ್ಕೊಳ್ಳೋದಷ್ಟೇ. ಇದು ಪ್ರಜಾಪ್ರಭುತ್ವವೇ? ನಮಗೆ ಸ್ವತಂತ್ರ ಬಂದು 77 ವರ್ಷ ಆದರೂ ಕೂಡ ಇವರೇ ಬೆಳೀತಾ ಇದ್ದಾರೆ ಹೊರತು ಬಡವರು ಯಾರು ಬೆಳೀತಾ ಇಲ್ಲ. ಈ 100 ಶತಕೋಟಿ ರೂಪಾಯಿಗಳನ್ನು ನಮ್ಮ ಭಾರತೀಯರಿಂದ ಮಾತ್ರ ತೆರಿಗೆಯಾಗಿ ಸಂಗ್ರಹಿಸಲಾಗುತ್ತದೆ. ಇದು ಬೇರೆ ದುಡ್ಡಲ್ಲ. ನಾವು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ 100 ಶತಕೋಟಿ ಒಂದು ವರ್ಷಕ್ಕೆ ಇವರು ಖರ್ಚು ಮಾಡ್ತಾ ಇದ್ದಾರೆ. ಇಲ್ಲೂ ಸರ್ಜಿಕಲ್ ಸ್ಟ್ರೈಕ್ ನಡೆಯಬೇಕು. ಭಾರತದಲ್ಲಿ ಎರಡು ಕಾನೂನುಗಳನ್ನು ಜಾರಿಗೆ ತರಬೇಕು. ಮೊದಲನೆಯದು, ಚುನಾವಣೆಯ ಪ್ರಚಾರದ ಮೇಲೆ ನಿಷೇಧ. ನಾಯಕರ ದೂರದರ್ಶನದ ಮೂಲಕ ಮಾತ್ರ ಜಾಹೀರಾತು ನೀಡಬೇಕು. ಎರಡನೆಯದು, ನಾಯಕರ ಸಂಬಳ ಮತ್ತು ಇತರ ಹಂತಗಳು, ಪಿಂಚಣಿ ಇತ್ಯಾದಿಗಳ ವಿರುದ್ಧ ನಿಷೇಧ ಮಾಡಬೇಕಾಗಿದೆ. ರಾಜಕಾರಣಿಗಳ ದೇಶಪ್ರೇಮ ಹಾಗೂ ಆಗ ಕಾಣುತ್ತಿತ್ತು. ಈ ದುಂದುವೆಚ್ಚದ ವಿರುದ್ಧ ಪ್ರತಿಯೊಬ್ಬ ಭಾರತೀಯನು ಧ್ವನಿ ಎತ್ತಬೇಕಾಗಿದೆ. ಯಾರು ಎತ್ತಲ್ಲ, ಅಯ್ಯೋ ನಮಗೆ ಯಾಕೆ ಬೇಕಂತ ಸುಮ್ಮನೆ ಕುತ್ಕೊತಾರೆ. ಸುಮ್ಮನೆ ಕುಂತುಕೊಳ್ಳುವ ಅವಶ್ಯಕತೆ ಇಲ್ಲ. ಸ್ವಾತಂತ್ರ್ಯ ಬಂದು 77 ವರ್ಷ ಆಗ್ತಾ ಬರ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಎಲ್ಲ ಯೋಜನೆಯನ್ನು ನಿಲ್ಲಿಸಿ, ಯೋಜನೆಯನ್ನು ನಿಲ್ಲಿಸಿ. ಸಂಸತ್ತಿನ ಸಂಕೀರ್ಣದಂತೆ ಪ್ರತಿ 10 ಕಿಲೋಮೀಟರ್ಗೆ ಕ್ಯಾಂಟೀನ್ ತೆರೆಯಿರಿ. ಎಲ್ಲ ಜನ ಜನ ಜಗಳಗಳು ಮುಗಿಯುತ್ತವೆ. 29 ರೂಪಾಯಿಗೆ ಪೂರ್ಣ ಊಟ ಸಿಗುತ್ತದೆ. 80% ಜನರಿಗೆ ಕುಟುಂಬವನ್ನು ಪ್ರಾರಂಭಿಸುವ ಹೋರಾಟವು ಮುಗಿದಿದೆ. ಸಮಂಜಸವಾದ ಜಿಲ್ಲೆಯಲ್ಲಿ ಬೆಲೆಯಲ್ಲಿ ಸಿಲಿಂಡರ್ಗಳನ್ನು ಒದಗಿಸಬಹುದು. ಗೃಹಿಣಿಯರಿಗೆ ಸಂತೋಷವಾಗುತ್ತದೆ. ಆಹಾರ ಪದಾರ್ಥಗಳು ಅತ್ಯಂತ ಕಡಿಮೆ ದರದಲ್ಲಿ ದೊರೆಯುತ್ತವೆ. ಟೀ 1 ರೂಪಾಯಿ, ಸೋಪು 5 ರೂಪಾಯಿ 50 ಪೈಸೆ, ದೋಸೆ 1.5 ರೂಪಾಯಿ, ಪರೋಟ 2 ರೂಪಾಯಿ, ಚಪಾತಿ 1 ರೂಪಾಯಿ, ಕೋಳಿ 24 ರೂಪಾಯಿ 50 ಪೈಸಾ, ಮಸಾಲೆ ದೋಸೆ 4 ರೂಪಾಯಿ, ಬಿರಿಯಾನಿ 8 ರೂಪಾಯಿ, ಮೀನು 13 ರೂಪಾಯಿ. ಈ ಎಲ್ಲ ವಸ್ತುಗಳನ್ನು ಬಡವರಿಗೆ ಒಂದೇ ರೀತಿಯ ದರದಲ್ಲಿ ಒದಗಿಸಬಹುದು. ಇವೆಲ್ಲವೂ ಭಾರತದ ಸಂಸತ್ತಿನ ಕ್ಯಾಂಟೀನ್ನಲ್ಲಿ ಲಭ್ಯವಿದೆ. ಬಡವರ ಸಂಬಳ ತಿಂಗಳಿಗೆ 1,80,000 ಮತ್ತು ಅದು ಕೂಡ ಆದಾಯ ತೆರಿಗೆ ಇಲ್ಲದೆ ಇದು ಆ ಪಾಲುದಾರರ ಹೊಟ್ಟೆಗೆ ಹೋಗುತ್ತದೆ. ನಮ್ಮ ಫೋನಿನಲ್ಲಿ ಉಳಿಸಲಾದ ಎಲ್ಲ ಸಂಖ್ಯೆಗಳನ್ನು ಫಾರ್ವರ್ಡ್ ಮಾಡಿ, ಇದರಿಂದ ಎಲ್ಲರಿಗೂ ತಿಳಿಯುತ್ತದೆ. ಅದಕ್ಕಾಗಿಯೇ ದಿನಕ್ಕೆ 30 ಅಥವಾ 32 ರೂಪಾಯಿ ಗಳಿಸಬಹುದು. ಬಡವನಲ್ಲ ಎಂದು ಅವರು ಭಾವಿಸುತ್ತದೆ. ಜೋಕುಗಳನ್ನು ಪ್ರತಿದಿನ ಫಾರ್ವರ್ಡ್ ಮಾಡಲಾಗುತ್ತದೆ, ಆದರೆ ಇಂಥ ವಿಚಾರಗಳನ್ನು ಯಾರೂ ಫಾರ್ವರ್ಡ್ ಮಾಡಲ್ಲ. ದಯವಿಟ್ಟು ಇದನ್ನು ನಾಲ್ಕು ಜನಕ್ಕೆ ತಿಳಿಸ್ಕೊಡಿ ಅಂತಂದೇಳಿ ತಮ್ಮ ಸಮಸ್ತ ಭಾರತೀಯ ಮತ್ತು ಕನ್ನಡಿಗರ ಜನತೆಗೆ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಇದು ನಿಮಗೆ ಇಷ್ಟ ಆದರೆ, ನಿಮಗೆ ಅರ್ಥ ಆದರೆ ಮಾತ್ರ ಇದನ್ನು ಶೇರ್ ಮಾಡಿ ಮತ್ತು ನಾಲ್ಕು ಜನಕ್ಕೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಎಷ್ಟು ದುಡ್ಡು ಒಂದು ವರ್ಷಕ್ಕೆ 100 ಶತಕೋಟಿ ರೂಪಾಯಿಗಳನ್ನು ಈ ಸಂಸದರು ಶಾಸಕರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಎಲ್ಲಿ ಹೋಗ್ತದೆ ದುಡ್ಡು, ಹೆಂಗೆ ಬರ್ತಾ ಇದೆ? ನಾವು ಕಟ್ಟಿರ್ತಕ್ಕಂಥ ತೆರಿಗೆಯಲ್ಲಿ ಇಷ್ಟೊಂದು ಮಜಾ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಪ್ರಶ್ನೆ ತೀತ ನಾಯಕರಲ್ಲ ಇವ್ರು ಯಾರನ್ನು. ಪ್ರಶ್ನೆ ಮಾಡೋ ಕೆಪಾಸಿಟಿ ನಮಗಿದೆ, ಮಾಡಿ ಅಂತ ಪ್ರತಿಯೊಬ್ಬ ನಾಗರಿಕನಿಗೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.